ಕಾರವಾರದ ಶಿರೂರು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ಹೊರಬರ್ತಾ ಇದೆ ನಾಪತ್ತೆಯಾದವರ ಹೆಸರು. ಗೋಕರ್ಣ ಬಳಿ ಗಂಗೆಕೊಳ್ಳದ ಯುವಕನೊಬ್ಬ ನಾಪತ್ತೆ ಆಗಿದ್ದಾನಂತೆ ಈಗ ಹೊಸದಾಗಿ ಮಾಹಿತಿ ಸಿಗ್ತಾ ಇರೋದು. ಗಂಗೆಕೊಳ್ಳದ ಲೋಕೇಶ್ ನಾಯ್ಕ್ ಎಂಬ ಯುವಕ ನಾಪತ್ತೆ ಆಗಿದ್ದಾನೆ. ಮಗನನ್ನ ಹುಡುಕಿಕೊಡುವಂತೆ ಠಾಣೆ ಮೆಟ್ಲೇರಿದ್ದಾರೆ ತಾಯಿ. ಈಗ ಒಬ್ಬೊಬ್ಬರೇ ಯಾರು ಮಿಸ್ ಆಗಿದ್ದಾರೆ ಅವರ ಹೆಸರುಗಳು ಹೊರಬರ್ತಾ ಇದೆ. ಅಂಕೋಲಾ ಠಾಣೆಗೆ ಲೋಕೇಶ್ ಅವರ ತಾಯಿ ಈಗ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನ್ನ ಮಗ ಕೂಡ ಕಳೆದ 5-6 ದಿನಗಳಿಂದ ಮನೆಗೆ ಬಂದಿಲ್ಲ, ದಯವಿಟ್ಟು ನನ್ನ ಮಗನನ್ನ ಹುಡುಕೊಡಿ ಅಂತ. ಗುಡ್ಡ ಕುಸಿಯುವಂತ ವೇಳೆ ಲೋಕೇಶ್ ಕೂಡ ಆ ಹೋಟೆಲ್ನಲ್ಲಿ ಇದ್ದ ಅನ್ನೋದು ಗೊತ್ತಾಗಿದೆ. ಹೋಟೆಲ್ನಲ್ಲಿ ಇದ್ದಿದ್ದನ್ನ ನೋಡಿದ್ದಂತ KSRTC driver. ನೋಡಿ, ಈ ಹುಡುಗ ಕೂಡ ಈಗ ಮಿಸ್ಸಿಂಗ್ ಇದ್ದಾನೆ. ನಿನ್ನೆ ಅಷ್ಟೇ ಲಕ್ಷ್ಮಣ್ ನಾಯ್ಕ್ ಅವರ ಭಾವ, ಸೊ ಅವರು ಮಿಸ್ಸಿಂಗ್ ಇದ್ದಾರೆ ಅಂತ ಅವರ ಮಕ್ಕಳು ಬಂದು ಹೇಳಿದ್ರು. ನಮ್ಮ ತಂದೆ ಕೂಡ ಇಲ್ಲಿ ಕೆಲಸಕ್ಕೆ ಅಂತ ಬಂದಿದ್ರು, 3 ದಿನದ ಹಿಂದೆ ಬಂದಿದ್ರು ಅಂತ. ಅಂದ್ರೆ ಈ ಘಟನೆ ಆಗುವ 3 ದಿನದ ಹಿಂದೆ ಬಂದು ಇಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಿದ್ರು ಅಂತ. ಈಗ ಗೋಕರ್ಣ ಬಳಿ ಗಂಗೆಕೊಳ್ಳದ ಯುವಕನೊಬ್ಬ ನಾಪತ್ತೆ ಆಗಿದ್ದಾನೆ ಅಂತ ಅವರ ತಾಯಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ನೀವೀಗ ಫೋಟೋದಲ್ಲಿ ನೋಡ್ತಿರುವಂಥ ಯುವಕನೇ ಲೋಕೇಶ್ ನಾಯಕ್. ಸೊ ಮಗನನ್ನ ಹುಡುಕಿಕೊಡುವಂತೆ ಠಾಣೆ ಮೆಟ್ಲೇರಿದಂತ ತಾಯಿ. ಸೊ ಮಗನನ್ನ ದಯವಿಟ್ಟು ಹುಡುಕೊಡಿ, ನನ್ನ ಮಗ ಕಳೆದ 4-5 ದಿನಗಳಿಂದ ಮನೆಗೆ ವಾಪಸ್ ಬಂದಿಲ್ಲ, ಆತ ಕೂಡ ಅಲ್ಲೇ ಇದ್ದಂಥ ವಿಚಾರ KSRTC ಚಾಲಕರೊಬ್ಬರು ಹೇಳಿದ್ದಾರೆ. ನಾನು ಲೋಕೇಶ್ನನ್ನು ನೋಡಿದ್ದೀನಿ ಆ ಹೋಟೆಲ್ ಹತ್ರ, ಅಲ್ಲಿ ಪಾಸ್ ಆಗಬೇಕಾದ್ರೆ ಲೋಕೇಶ್ ಅಲ್ಲಿ ಇದ್ದ ಅಂತ ಒಬ್ಬರು KSRTC ಚಾಲಕರು ಹೇಳಿದ್ದಾರೆ. ಸೊ ಈಗಾಗಲೇ ನಾವು ಹೇಳಿದಾಗೆ ನಿನ್ನೆ ಲೋಕೇಶ್ ನಾಯ್ಕ್ ಅವರ ಲಕ್ಷ್ಮಣ್ ನಾಯ್ಕ್ ಅವರ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಅವರ ಭಾವ, ಸೊ ಅವರ ಮಕ್ಕಳು ಇವರು, ನಿಮಗೇನು ದೃಶ್ಯದಲ್ಲಿ ನೋಡ್ತಾ ಇದ್ರ, ಅವರು ತಮ್ಮ ತಂದೆ ಮನೆಗೆ ಬಂದಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಆದರೆ ಈಗ ಲೋಕೇಶ್ ನಾಯ್ಕ್ ಮತ್ತೊಬ್ಬ ಯುವಕ, ನೀವೀಗ ನೋಡ್ತಾ ಇದ್ರೆ ಈ ಫೋಟೋದಲ್ಲಿ, ಆತ ಕೂಡ ಮಿಸ್ಸಿಂಗ್ ಆಗಿದ್ದಾನೆ ಅಂತ ಅವರ ತಾಯಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇಬ್ಬರು ಕೂಡ ನಾಪತ್ತೆ ಆಗಿದ್ದಾರೆ. ಸೊ ಲೋಕೇಶ್ ನಾಯ್ಕ್ ಈಗ ಯುವಕ, ಈತನ ತಾಯಿ ಈಗ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಈತನಿಗೋಸ್ಕರ ಈತನ ಈ ಘಟನೆಯಲ್ಲಿ ಈತ ಕೂಡ ಸಾವನ್ನಪ್ಪಿರಬಹುದು ಅಂತ ಈಗ ಶಂಕೆ ವ್ಯಕ್ತವಾಗ್ತಾ ಇದೆ. ಸೊ ಅಂಕೋಲಾ ಠಾಣೆಗೆ ಒಂದು ಕಂಪ್ಲೇಂಟನ್ನು ಅವರ ತಾಯಿ ಕೊಟ್ಟಿದ್ದಾರೆ. ನೀವೀಗ ಈ ಹೆಣ್ಣು ಮಕ್ಕಳನ್ನೇ ನೋಡ್ತಾ ಇದ್ದೀರಾ. ಸೊ ಅವರು ಲಕ್ಷ್ಮಣ್ ನಾಯಕ್ ಏನ ಹೋಟೆಲ್ನ ಕ್ಯಾಂಟೀನ್ನ ಮಾಲೀಕರಿದ್ರು. ಸೊ ಅವರ ಅಕ್ಕನ ಗಂಡ, ಅವರ ಮಕ್ಕಳು ಇವರೆಲ್ಲ. ಯಾರು ತಂದೆ ಅಲ್ಲಿ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಕೂಡ ನಮ್ಮ ತಂದೆ ಕಳೆದ 5 ದಿನಗಳಿಂದ ಬಂದಿಲ್ಲ ಅಂತ ಲಕ್ಷ್ಮಣ್ ನಾಯ್ಕ್ ಅವರ ಭಾವ. ಸೊ 3 ದಿನದ ಹಿಂದೆ ಈ ಘಟನೆ ಆಗೋಕ್ಕೆ 3 ದಿನಕ್ಕೂ ಮುಂಚೆ ಅವರಲ್ಲಿ ಕೆಲಸಕ್ಕೆ ಬಂದಿದ್ರು ಇವರ ತಂದೆ. ಆದರೆ ಈಗ ಇವತ್ತು ಲಭ್ಯವಾಗ್ತಿರುವಂಥ ಮತ್ತೊಂದು ಮಾಹಿತಿ ಏನಂತಂದ್ರೆ, ಮತ್ತೊಬ್ಬ ಹುಡುಗ ಲೋಕೇಶ್ ನಾಯ್ಕ್ ಅನ್ನುವ ಯುವಕ ಕೂಡ ಈಗ ಕಳೆದ 5-6 ದಿನಗಳಿಂದ ಮಿಸ್ಸಿಂಗ್ ಇದ್ದಾನೆ ಅಂತ.
ನಮ್ಮ ಪ್ರತಿನಿಧಿ ಸೂರಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸೂರಜ್, ಈಗ ದಿನಗಳದಂತೆ ಮಿಸ್ಸಿಂಗ್ ಆಗ್ತಿರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೆನ್ನೆಯಷ್ಟೇ ಲಕ್ಷ್ಮಣ್ ನಾಯ್ಕ್ ಅವರ ಭಾವ ಮಿಸ್ಸಿಂಗ್ ಅಂತ ಹೆಣ್ಮಕ್ಳು ಹೇಳಿದ್ರು, ಅವರ ಮಕ್ಕಳು. ಆದ್ರೆ ಈಗ ಲೋಕೇಶ್ ನಾಯ್ಕ್ ಅನ್ನುವ ಯುವಕ ಕೂಡ ಮಿಸ್ಸಿಂಗ್ ಆಗಿದ್ದಾನೆ ಅಂತ. ಏನಾದ್ರೂ ಲಕ್ಷ್ಮಣ್ ನಾಯ್ಕ್ ಅವರಿಗೆ ಸಂಬಂಧಿಕನ ಅಥವಾ ಏನೋ ಟೀ ಅಥವಾ ಆಹಾರ ಸೇವಿಸೋದಕ್ಕೆ ಬಂದಂತ ಯುವಕನ ಹೇಗೆ ಅಂತ ಈತ?
ಅವಿನಾಶ್, ಏನಂದರೆ ಶಿರೂರು ರಾಷ್ಟ್ರೀಯ ಹೆದ್ದಾರಿಯ ಬಳಿ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತವಾದ ಬಳಿಕ ಅಲ್ಲಿ ಎಷ್ಟು ಜನರು ಸಾವನ್ನಪ್ಪಿದ್ದಾರೆ ಎಂಬುದು ಇದುವರೆಗೂ ಯಾರಿಗೂ ಸಹಿತ ಅಧಿಕೃತವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಆದರೆ ಬಂದಿರುವ ಮಾಹಿತಿಯ ಪ್ರಕಾರ ಜಿಲ್ಲಾಧಿಕಾರಿಗಳು ನಿನ್ನೆ ಅಷ್ಟೇ ಹೇಳಿದ್ರು, ಕೇವಲ 10 ಜನರು ಮೃತಪಟ್ಟಿದ್ದಾರೆ, ಅದರಲ್ಲಿ 3 ಜನರ ಮೃತದೇಹವನ್ನು ಇನ್ನೂ ಹುಡುಕಬೇಕಿದೆ ಅಂತ ಹೇಳಿದ್ರು. ಆದರೆ ಅದರ ಬೆನ್ನಲ್ಲೇ ಲೋಕೇಶ್ ನಾಯಕ್ ಎಂಬ ಯುವಕ ನಾಪತ್ತೆ ಆಗಿದ್ದಾನಂತ ಅವರ ತಾಯಿ ಮಾದೇವಿ ಅವರು ಅಂಕೋಲ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಯಾಕೆಂದ್ರೆ ಲೋಕೇಶ್ ನಾಯಕ್ ಎಂಬುವನು ಅದೇ ಹೋಟೆಲ್ನಲ್ಲಿ ಟೀ ಕುಡಿತಾ ಇದ್ದ ಎಂಬುದಾಗಿ ಅಲ್ಲಿ ಬಸ್ ಚಾಲಕನೊಬ್ಬ, KSRTC bus ಚಾಲಕನೊಬ್ಬ ನೋಡಿದ್ದ ಅಂತನೂ ಸಹಿತ ಮಾಹಿತಿ ಬರ್ತಾ ಇದೆ. ಅದರ ಜೊತೆಗೆ ಈ ಲೋಕೇಶ್ ನಾಯಕ್ ಕೇವಲ ಅಲ್ಲಿ ಟೀ ಕುಡಿಯಕ್ಕೆ ಹೋಗಿದ್ದ ಅಷ್ಟೇ ಅಲ್ಲದೆ ಆ ಲೋಕೇಶ್ ನಾಯಕ್ ಗೋವಾದಲ್ಲಿ ಕೆಲಸ ಮಾಡ್ತಾ ಇದ್ದ, ಮತ್ತೆ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಅವನು ಕೆಲವು ದಿನಗಳ ರಜೆ ತಗೊಂಡು ಅವನು ಮನೆಗೆ ಬಂದಿದ್ದ. ಆ ಗೋಕರ್ಣ ಬಳಿಯ ಗಂಗೆಕೊಳದ ಮೂಲದ ಲೋಕೇಶ್ ನಾಯಕ್ ಗಂಗೆಕೊಳದಿಂದ ಶೃಂಗೇರಿಗೆ ಹೋಗ್ತಾ ಇದ್ದ. ಆ ಸಂದರ್ಭದಲ್ಲಿ ಟೀ ಕುಡಿಯುವಾಗ ಆ ಹೋಟೆಲ್ನಲ್ಲಿ ನಿಂತಿದ್ದ. ಹೋಟೆಲ್ನಲ್ಲಿ ನಿಂತ ಸಂದರ್ಭದಲ್ಲಿ ಎಲ್ಲೋ ಗುಡ್ಡ ಕುಸಿತವಾಗಿ ನಾಪತ್ತೆಯಾಗಿದ್ದಾನೆ ಎಂಬ ಆತಂಕವೂ ವ್ಯಕ್ತವಾಗ್ತಾ ಇದೆ. ಯಾಕೆಂದರೆ ಆತ ಅಲ್ಲೇ ಇದ್ದ ಎಂಬುದಾಗಿ KSRTC bus ಚಾಲಕನೊಬ್ಬನು ಸಹಿತ ದೃಢವಾಗಿ ಹೇಳಿದ್ದಾನೆ. ಆ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಆತಂಕ ಸೃಷ್ಟಿಯಾಗಿದೆ.
ಓಕೆ,
ಯಾಕೆಂದರೆ ಶಿರೂರು ಗುಡ್ಡ ಕುಸಿತ ಪ್ರಕರಣ ಮಣ್ಣು ಆಗಿದಷ್ಟು ಹೆಚ್ಚಿನ ಆತಂಕವೇ ಸೃಷ್ಟಿಯಾಗ್ತಾ ಇದೆ ಅಂತ ಹೇಳ್ಬೋದಾಗಿದೆ. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಸೂರಜ್. ಇನ್ನು ಘಟನೆ ಆದಂತಹ ಸ್ಥಳಕ್ಕೆ, ದುರಂತ ಆದಂತಹ ಸ್ಥಳಕ್ಕೆ ಇವತ್ತು ನಾಯಕರು ಭೇಟಿ ನೀಡ್ತಿದ್ದಾರೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijendra ಕೂಡ ಇವತ್ತು ಅದಕ್ಕೂ ಮುನ್ನ, ಸಿಎಂ ಬರೋದಕ್ಕೂ ಮುನ್ನ ಅಲ್ಲಿ ಭೇಟಿ ನೀಡ್ತಾ ಇರೋದು. ಸೊ ಉತ್ತರ ಕನ್ನಡದ ಶಿರೂರಿಗೆ ಇಂದು ಸಿಎಂ ಭೇಟಿ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಮಧ್ಯಾಹ್ನಕ್ಕೂ ಮುನ್ನ, ಅಂದ್ರೆ ಸಿಎಂ ಬರೋದಕ್ಕೂ ಮುನ್ನ ಅಲ್ಲಿಗೆ ಭೇಟಿ ನೀಡ್ತಿದ್ದಾರೆ. ಸೊ ಉತ್ತರ ಕನ್ನಡದ ಶಿರೂರಿಗೆ ನೆನ್ನೆ ಅಷ್ಟೇ HD Kumaraswamy ಭೇಟಿ ನೀಡಿದ್ರು. ಇನ್ನು ಸತೀಶ್ ಸೈಲ್ ಹಾಗೇನೆ ಮಂಕಾಳ್ ವೈದ್ಯ ಸ್ಥಳೀಯ ಶಾಸಕರುಗಳು ಅಲ್ಲೇ ಇದ್ದಾರೆ. ಆದರೆ ಈಗ ಸಿಎಂ ಅವರು ಸ್ಥಳಕ್ಕೆ ಬಂದಿಲ್ಲ ಅನ್ನೋ ಪ್ರಶ್ನೆ ಇತ್ತು. ಮಧ್ಯಾಹ್ನ 2 ಗಂಟೆಗೆ ಖುದ್ದು ಸಿಎಂ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಸುದಾದ ನಂತರ ಅಲ್ಲೇ ಒಂದು ಮೀಟಿಂಗ್ ಅನ್ನು ಕೂಡ ಸಂಜೆ 5 ಗಂಟೆಗೆ ಅಧಿಕಾರಿಗಳ ಸಭೆಯನ್ನು ಕೂಡ ಕರೆಯಲಾಗಿದೆ.